ಭಾರತದ ಕೈಗೆ ಸಿಕ್ತು ಚೀನಾ ಬ್ರಹ್ಮಾಸ್ತ್ರ. ಕೊಡಿಯಂತ ಮುಗಿಬಿದ್ರು ಚೀನಾ ಶತ್ರುಗಳು. ಭಗ್ನವಾಗಲಿದೆಯಾ ಡ್ರ್ಯಾಗನ್ ಕನಸು? ನಮಸ್ಕಾರ ಸ್ನೇಹಿತರೆ, ನಿಮಗೂ ಒಂದು ಹರಕು ಮುರುಕು ಬಿಳಿ ಬಣ್ಣದ ಆಕೃತಿ ನೋಡ್ತಾ ಇದ್ದೀರಲ್ಲ, ಇದು ಸಾಮಾನ್ಯ ಸಾಮಾನಲ್ಲ, ಇದು ಚೀನಾದು. ಇದು ಚೀನಾದ ಹೈಪರ್ಸಾನಿಕ್ ಮಿಸೈಲ್, 13 ಅಡಿ ಉದ್ದದ ಮಿಸೈಲ್. ಈಗ ಜಗತ್ತಿನ ಡಿಫೆನ್ಸ್ ಎಕ್ಸ್ಪರ್ಟ್ಗಳ ಅಟ್ರಾಕ್ಷನ್ ಆಗ್ತಾ ಇದೆ. ಮೊನ್ನೆ ಭಾರತ ಪಾಕ್ ನಡುವೆ ಆಪರೇಷನ್ ಸಿಂಧೂರ್ ಆದಾಗ ಪಾಕ್ ಚೀನಾದ ಈ ಸಾಮಾನನ್ನು ಬಳಕೆ ಮಾಡಿತ್ತು. ಅದು ಹಾರದೆ ಬಂದು ಭಾರತದ ಗದ್ದೆಯಲ್ಲಿ ಮಲಗಿ ವಿಶ್ರಾಂತಿ ಪಡೆದಿತ್ತು. ಸ್ಫೋಟಗೊಳ್ಳದೆ ಭಾರತದಲ್ಲಿ ಬಿದ್ದಿತ್ತು. ಈಗ ಇದೇ ವಿಚಾರ ಪಾಕ್ ಮತ್ತು ಚೀನಾಗಳಿಗೆ ದೊಡ್ಡ ಹೆದರಿಕೆ ತಂದಿದೆ. ಸ್ಫೋಟಗೊಂಡ್ರೆ ಅದರಲ್ಲಿರೋದು ಯಾವುದೂ ಕೂಡ ಸ್ಟಡಿ ಮಾಡೋಕ್ಕಾಗಲ್ಲ. ಆದರೆ ಇದು ಹಾಗೆ ಬಂದು ಗದ್ದೆಯಲ್ಲಿ ಮಲ್ಕೊಂಡಿರೋದ್ರಿಂದ ಬಾರಪ್ಪ ಅಂಥೇಳಿ ಭಾರತ ಅದನ್ನು ಹೊತ್ಕೊಂಡು ಹೋಗಿ ವಿಜ್ಞಾನಿಗಳಿಗೆ ಕೊಟ್ಟಿದೆ. ಲ್ಯಾಬ್ಗೆ ಅಡ್ಮಿಟ್ ಮಾಡಲಾಗಿದೆ. ಅಲ್ಲಿ ಅದನ್ನು ಬಿಚ್ಚಿ ನೋಡೋಣ ಅಂತ ಎಲ್ಲರೂ ಚೈನಾ ವಿರೋಧಿಗಳು ಒಂದುಗೂಡಿದ್ದಾರೆ. ನಮಗೂ ಕೊಡಿ ನಮಗೂ ಕೊಡಿ ಅಂತ ಚೀನಾದ ಎಲ್ಲ ಶತ್ರುಗಳು ಕೂಡ ಭಾರತದ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ನಾವು ಬಿಚ್ಚಿ ನೋಡ್ತೀವಿ, ನಾವು ಬಿಚ್ಚಿ ನೋಡ್ತೀವಿ ಚೀನಾದ ಈ ಮಿಸೈಲನ್ನು ಅಂತ. ಹಾಗಿದ್ರೆ ಭಾರತ ಈ ಮಿಸೈಲನ್ನು ಅವ್ರಿಗೂ ಕೊಡುತ್ತಾ? ಶತ್ರುಗಳ ಮುಂದೆ ಬಟ್ಟೆ ಬಿಚ್ಚಿ ಈ ಮಿಸೈಲ್ ಚೀನಾದ ಮರ್ಯಾದೆಯನ್ನು ಹರಾಜು ಹಾಕುತ್ತಾ? ಯಾಕೆ ಈ ರೀತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ? ಈ ಸೋ ಕಾಲ್ಡ್ ಹೈಪರ್ಸಾನಿಕ್ ಮಿಸೈಲ್ನ ಪವರ್ ಏನು? ಚೀನಾದ ಮಾಧ್ಯಮಗಳು ಕೂಡ ಅಯ್ಯಯ್ಯೋ ಇಂಟೆಲಿಜೆನ್ಸ್ ಕನ್ಸರ್ನ್ ಇದು ಅಂತ ಹೇಳ್ತಿರೋದು ಯಾಕೆ? ಚೀನಾದ ವಾರ್ ಸ್ಟ್ರಾಟಜಿಯನ್ನೇ ಇದು ಚೇಂಜ್ ಮಾಡಿಬಿಡುತ್ತಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಕೈಗೆ ಬಂತು PL15, ಗೊತ್ತಾಗಲಿದೆ ಚೀನಾ ರಹಸ್ಯ. ಈಗ ಭಾರತದ ಕೈಗೆ ಸಿಕ್ಕಿರೋ ಈ ಮಿಸೈಲ್ ಹೆಸರು PL15. Chinese ಭಾಷೆಯಲ್ಲಿ ಸಿಡಿಲು ಅಂತ ಚೀನಾ ಹೇಳ್ತಾ ಇತ್ತು. ಚೀನಾದ ಮೋಸ್ಟ್ ಸೀಕ್ರೆಟ್ ವೆಪನ್ ಅಂತ ಕರೀತಾ ಇದ್ರು. ಹಾಗೆ ನೋಡಿದ್ರೆ ಹೆಸರಿಗೆ ತಕ್ಕಂತೆ ಇದರ ವೇಗ ಕೂಡ ಕಮ್ಮಿ ಇರಲಿಲ್ಲ. Air To Air Missile ಆಗಿದ್ದು ಹೈಪರ್ಸಾನಿಕ್ ವೇಗದಲ್ಲಿ ಬಂದು ನುಗ್ಗಿ ಶತ್ರು ಫೈಟರ್ ಜೆಟ್ಟನ್ನು, ಎದುರಾಳಿ ಫೈಟರ್ ಜೆಟ್ಟನ್ನು ಧ್ವಂಸ ಮಾಡಿಬಿಡ್ತಾ ಇತ್ತು. ಬಿಯಾಂಡ್ ವಿಜುವಲ್ ರೇಂಜ್ ಅಂದರೆ ಕಣ್ಣಿಗೆ ಕಾಣದ ಗುರಿಯನ್ನು ಇದು ಹೈಪರ್ಸಾನಿಕ್ ವೇಗದಲ್ಲಿ ಹೋಗಿ ಹೊಡೆಯುತ್ತೆ ಅಂತ. ಆದರೆ ಭಾರತದ ಮುಂದೆ ಇದರ ಆಟ ನಡೀಲೇ ಇಲ್ಲ. ಮೇ 9ನೇ ತಾರೀಕು ಪಾಕಿಸ್ತಾನ ಹಾರಿಸ್ತೀನಿ ಹಾರಿಸ್ತೀನಿ ಅಂತ ಹಾರಿಸಿದ ಈ ಚೀನಾ ಸಾಮಾನು ಬಂದು ಭಾರತದ ಹತ್ತಿರ ಬಂದು ಪಂಜಾಬ್ನ ಹೋಶಿಯಾರ್ಪುರ ಬಳಿ ಬಿತ್ತು ಗದ್ದೆಲೆ. ನಿಮಗೆ ಗೊತ್ತಿರೋ ಹಾಗೆ ಈ ಎಂಟೈರ್ ಕದನದಲ್ಲಿ ಪಾಕ್ ಇದನ್ನು ಅವ್ಯಾಹತವಾಗಿ ಬಳಸಿತ್ತು. ಒಂದು ಕಡೆಯಿಂದ ನೂರಾರು ಡ್ರೋನ್ ಹಾರಿಸೋದು, ಮಧ್ಯದಲ್ಲಿ ಸಡನ್ ಆಗಿ ಇದರಲ್ಲಿ ಹೈಪರ್ಸಾನಿಕ್ ಮಿಸೈಲನ್ನು ಹಾರಿಸೋದು, ಈ ರೀತಿಯೆಲ್ಲ ಮಾಡೋ ಪ್ರಯತ್ನ ಮಾಡಿತ್ತು. ಆದರೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಇದಕ್ಕೆ ಅವಕಾಶ ಕೊಡಲಿಲ್ಲ. ಪಾಕಿಸ್ತಾನ ಪ್ಲಾನ್ ಮಾಡಿದ ರೀತಿ ಯಾವ ನೆಲೆಗಳಿಗೂ ಇದು ಡ್ಯಾಮೇಜ್ ಮಾಡಲಿಲ್ಲ. ಹಾಗಂತ ಇದನ್ನು ತೀರಾ ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗಿಲ್ಲ. ಅಪ್ಪಿತಪ್ಪಿ ನಾವೇನಾದರೂ ವೀಕ್ ಇದ್ದಿದ್ರೆ ಏರ್ ಡಿಫೆನ್ಸ್ನಲ್ಲಿ ಮಿಸೈಲ್ ಗುರಿ ತಪ್ಪದೆ ಕರೆಕ್ಟಾಗಿ ಬಂದು ಹೊಡೆದಿದ್ರೆ ದೊಡ್ಡ ಲಾಸ್ ಮಾಡ್ತಾ ಇತ್ತು. ಯಾಕಂದರೆ ಈ ಯುದ್ಧ ಶುರುವಾಗೋಕ್ಕೂ ಮುಂಚೆ ಕೂಡ ಸಾಕಷ್ಟು ರಕ್ಷಣಾ ತಜ್ಞರು ಭಾರತಕ್ಕೆ ಅಪಾಯ ಇದ್ದರೆ ಇದರಿಂದಲೇ ಇರುತ್ತೆ ಈ PL15 ಅಂತ ಹೇಳ್ತಾ ಇದ್ರು. ಗಂಟೆಗೆ 6,000 ಕಿಲೋಮೀಟರ್ ವೇಗದಲ್ಲಿ ನುಗ್ಗೋ ಈ ಹೈಪರ್ಸಾನಿಕ್ ಮಿಸೈಲ್ ಗರಿಷ್ಠ 300 ಕಿಲೋಮೀಟರ್ ರೇಂಜ್ ಹೊಂದಿದೆ. 210 kg ತೂಕ ಇದೆ. ಇದರಲ್ಲಿ ಆಕ್ಟಿವ್ ರೆಡಾರ್ ಹೋಮಿಂಗ್ ಸಿಸ್ಟಮ್ ಇದ್ದು ಎನಿಮಿ ಟಾರ್ಗೆಟನ್ನು ತನ್ನಿಂತಾನೇ ಇದು ಹುಡ್ಕೊಂಡು ಹೋಗಿ ಹೊಡೆಯುತ್ತೆ. ಅಂದರೆ ಒಂದು ಸಲ ವಿಮಾನದಿಂದ ಹಾರಿಸೋದು ಸಾಕು, ಅದೇ ಹುಡುಕಿ ಹೊಡೆಯುತ್ತೆ. ಎಲ್ಲ ಕುಳಿತು ಕಂಟ್ರೋಲ್ ಮಾಡಬೇಕಂತೇನಿಲ್ಲ.
ಜೊತೆಗೆ AESA radar, ಅಂದರೆ ವೈರಿಗಳು ಜಾಮ್ ಮಾಡಿದ್ರೂ ಕೂಡ ಇದರ ಸಿಗ್ನಲ್ ಡಿಸ್ಟರ್ಬ್ ಮಾಡೋ ನಾಯ್ಸ್ ಕ್ರಿಯೇಟ್ ಮಾಡಿದ್ರೂ ಕೂಡ ಇದು ಗುರಿ ತಲುಪುತ್ತೆ. ಈ ಆಸೆ ಇಟ್ಕೊಂಡೆ ಪಾಕಿಸ್ತಾನ ಭಾರತದ ವಿರುದ್ಧ ಇದನ್ನು ಫೈರ್ ಮಾಡಿತ್ತು. ಆದರೆ ಇದೀಗ ಸಿಡಿಯದೆ ಹಾಗೆ ಸಿಕ್ಕಿರೋದ್ರಿಂದ ಇದರ ಆಕ್ಸೆಸ್ ಈಗ ಭಾರತಕ್ಕೆ ಸಿಕ್ಕಿಬಿಟ್ಟಿದೆ. ಆರಂಭದಲ್ಲೇ ಹೇಳಿದ ಹಾಗೆ ಭಾರತ ಇದನ್ನು ಹೊತ್ಕೊಂಡು ಹೋಗಿ ಲ್ಯಾಬ್ಗೆ ಅಡ್ಮಿಟ್ ಮಾಡಿದೆ. ವಿಜ್ಞಾನಿಗಳಿಗೆ ಬಿಚ್ಚಿ ತೆಗಿರಿ ಏನಿದೆ ನೋಡಿ ಅಂತ ಹೇಳಿರೋ ಟೈಮ್ನಲ್ಲಿ ಚೀನಾದ ಶತ್ರುಗಳೆಲ್ಲರೂ ಕೂಡ ನಾವು ಬರ್ತೀವಿ, ನಾವು ಬರ್ತೀವಿ, ನಾವೊಂಚೂರು ನೋಡ್ತೀವಿ ಅಂತ ಕೇಳ್ತಾ ಇದೆ. ಯಾರ್ಯಾರಿಗೆ ಬೇಕು ಮಿಸೈಲ್? ಸ್ನೇಹಿತರೆ, ಜಪಾನ್ನಿಂದ ಫ್ರಾನ್ಸ್ ತನಕ, ತೈವಾನ್ನಿಂದ ಫೈವ್ ಐಸ್ ನೇಷನ್ಸ್ ತನಕ ಎಲ್ಲರೂ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈ ರೀತಿ ಮುಗಿ ಬೀಳೋಕೆ ಕಾರಣ ಇದರ ಉಪಯೋಗ. ಸದ್ಯ ಈ ಮಿಸೈಲ್ ಭಾರತದ ಕೈಗೆ ಸಿಕ್ಕಿರೋದ್ರಿಂದ ಈ ಮಿಸೈಲ್ನ ಪೂರ್ಣ ಚಿತ್ರಣವೇ ಸಿಗುತ್ತೆ. ಎಂಜಿನ್ ಡಿಸೈನ್ ಹೇಗಿದೆ, ರೆಡಾರ್ ಫ್ರೀಕ್ವೆನ್ಸಿ ಏನು, ಯಾವ ಮಾದರಿಯ ಗೈಡೆನ್ಸ್ ಇದೆ, ವಾರ್ಹೆಡ್ ಡಿಸೈನ್ ಏನು, ಇದರಲ್ಲಿ ಯಾವ ರೀತಿಯ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಕೋಟಿಂಗ್ ಹೇಗಿದೆ ಎಲ್ಲವನ್ನ ತಿಳ್ಕೊಬೋದು. ಎಲೆಕ್ಟ್ರಾನಿಕ್ಸ್ ಡಿಸೈನ್, ಚಿಪ್ಗಳ ಮಾಹಿತಿ, ಮ್ಯಾನುಫ್ಯಾಕ್ಚರಿಂಗ್ ಕ್ಲೂ ಎಲ್ಲವನ್ನ ಸ್ಟಡಿ ಮಾಡ್ಬೋದು. ಜೊತೆಗೆ ಇದನ್ನ ಮುಂದೆ ಹೇಗೆ ಅಪ್ಡೇಟ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರ ಕೂಡ ಸಿಗುತ್ತೆ. ಈ ಇಂಟೆಲಿಜೆನ್ಸ್ ಮಾಹಿತಿಯನ್ನು ಬಳಸಿ ಕೌಂಟರ್ ಮೆಷರ್ ತಗೋಬೋದು. ಎದುರೇಟು ಕೊಡೋಕೆ ನಾವು ರಣತಂತ್ರಗಳನ್ನು ರೂಪಿಸ್ಬೋದು. ಇದನ್ನು ಜಾಮ್ ಮಾಡೋದು ಹೇಗೆ, ಇದರ ದಿಕ್ಕು ತಪ್ಪಿಸೋದು ಹೇಗೆ, ಇದರ ಪವರ್ ವೀಕ್ನೆಸ್ ಎಲ್ಲವನ್ನ ಅರ್ಥ ಮಾಡ್ಕೋಬೋದು. ಒಟ್ಟಾರೆ ಸ್ಟ್ರಾಟಜಿಕಲಿ ಚೀನಾದ ಒಂದು ರೀತಿ ದೊಡ್ಡ ಇಂಟೆಲಿಜೆನ್ಸ್ ತಿಜೋರಿ ಅಥವಾ ಖಜಾನನೆ ಬಂದು ಭಾರತದ ಹೊಲದಲ್ಲಿ ಬಿದ್ದಿದೆ. ಸ್ನೇಹಿತರೆ, ಒಂದು ಯುದ್ಧದಲ್ಲಿ ಶತ್ರುವಿನ ಆಯುಧಗಳು ಮತ್ತು ಅವುಗಳ ತಾಕತ್ತನ್ನು ತಿಳ್ಕೊಳ್ಳೋದು ಯುದ್ಧದ ಮೊದಲ ಕೆಲಸ. ಅದು ಅನಿರೀಕ್ಷಿತವಾಗಿ ಭಾರತಕ್ಕೆ ಸಿಕ್ಕಿದೆ. ಹೀಗಾಗಿನೇ ಇದನ್ನು ಜಾಕ್ಪಾಟ್ ಅಂತ ಕರೀತಾ ಇದ್ದಾರೆ, ಇಂಟೆಲಿಜೆನ್ಸ್ ಜಾಕ್ಪಾಟ್ ಅಂತ. ಸದ್ಯ ಭಾರತದ ಬಳಿ ಬಲಿಷ್ಠ Air To Air Missile ಅಂತ ಮೀಟಿಯೋರ್ ಇದೆ. ಇದನ್ನು ರಫೇಲ್ನಿಂದ ಫೈರ್ ಮಾಡ್ಬೋದು. ಬ್ರಹ್ಮೋಸ್ ಬಗ್ಗೆ ನೀವು ಮಿಕ್ಸ್ ಮಾಡ್ಕೋಬೇಡಿ, ಬ್ರಹ್ಮೋಸ್ ಕೂಡ ಪವರ್ಫುಲ್ಲೇ. BrahMos air to surface, surface to surface, ship to surface ಈ ರೀತಿಯ ಅದು cruise missile, supersonic cruise missile, ಅದು ಹೆವಿ ಮಿಸೈಲ್ ಅದು. ಇದು ಬೇರೆ, ಇದು Air To Air Missile. ಇದನ್ನು ಗಾಳಿಯಲ್ಲಿರೋ ಟಾರ್ಗೆಟ್ನ ಹೊಡೆಯೋಕೆ ಬಳಸೋದು. ಡಾಗ್ ಫೈಟ್ನ ಸಂದರ್ಭಗಳಲ್ಲಿ, ಆಕಾಶದಲ್ಲಿ ಯುದ್ಧ ವಿಮಾನಗಳು ಫೈಟ್ ಮಾಡೋ ಟೈಮ್ನಲ್ಲಿ ಇನ್ನೊಂದನ್ನು ಹೊಡೆಯೋಕೆ ಯೂಸ್ ಮಾಡುವಂಥ Air To Air Missile ಇದು. R-73 ನಮ್ಮ ಹತ್ರ ಇತ್ತು, ರಷ್ಯನ್ ಮೇಡ್ ಈ ಹಿಂದಿದ್ದು. ಹಾಗೆ ನಮ್ಮ ಹತ್ರ ಅಸ್ತ್ರ ಸೀರೀಸ್ನ ಏರ್ ಟು ಏರ್ ಮಿಸೈಲ್ಗಳು ಕೂಡ ಇದ್ದಾವೆ. ಆದರೆ ಮುಖ್ಯವಾಗಿ ರಫಾಯಿಲ್ನಲ್ಲಿರೋ ಮೀಟಿಯೋರೇ ಮೋಸ್ಟ್ ಪವರ್ಫುಲ್ ನಮ್ಮ ಹತ್ರ ಇರೋದು. ಆದರೆ ಅದರ ಸೋರ್ಸ್ ಕೋಡನ್ನು ಫ್ರಾನ್ಸ್ ನಮಗಿನ್ನೂ ಕೊಟ್ಟಿಲ್ಲ. ಅದು ಏನಿದ್ರೂ ಕೂಡ ವಿದೇಶದ್ದೇ ಅದು. ಒಂದು ಫೈಟರ್ ಜೆಟ್ಗೆ ಬೇರೆ ಮಿಸೈಲ್ ಅಳವಡಿಸೋಕೆ, ನಮಗಿಷ್ಟ ಬಂದ ರೀತಿಯಲ್ಲಿ ಮಾಡಿಫಿಕೇಷನ್ ಮಾಡ್ಕೊಳ್ಳೋಕೆ ಸೋರ್ಸ್ ಕೋಡ್ ತುಂಬ ಅಗತ್ಯ. ಫ್ರಾನ್ಸ್ ಅದನ್ನು ನಮಗಿನ್ನೂ ಕೊಟ್ಟಿಲ್ಲ. ಹೀಗಾಗಿ ನಾವು ಮೀಟಿಯೋರನ್ನೇ ಯೂಸ್ ಮಾಡಬೇಕು, ಅವರ ಹತ್ರನೇ ಪರ್ಚೇಸ್ ಮಾಡಿ ಯೂಸ್ ಮಾಡಬೇಕು. ಇದು ಕೂಡ ಅಡ್ವಾನ್ಸ್ಡ್ ಮಿಸೈಲೇ, ಯಾವುದು ಮೀಟಿಯೋರ್ ರಫೈಲ್ನಲ್ಲಿರೋದು. F-35 Lightning 2ನಲ್ಲೂ ಕೂಡ ಇದನ್ನೇ ಬಳಸ್ತಾ ಇದ್ದಾರೆ. ಗಂಟೆಗೆ 5,000 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ ಇದು. ರೇಂಜ್ ಅಫಿಷಿಯಲ್ ಆಗಿ 100 ಕಿಲೋಮೀಟರ್ ಇದೆ, ಅನ್ಅಫಿಷಿಯಲ್ ಆಗಿ 200 ಅಂತ ಹೇಳ್ತಾರೆ. ಹಾಗೆ ಆಕ್ಟಿವ್ ರೆಡಾರ್ ಹೋಮಿಂಗ್ ಸಿಸ್ಟಮ್ ಇದೆ, ಇನರ್ಷಿಯಲ್ ನ್ಯಾವಿಗೇಷನ್ ಸಿಸ್ಟಮ್ ಇದೆ. ಅಂದರೆ GPS ಬಳಸದೆ ಕೂಡ ಶತ್ರುವಿನ ಟಾರ್ಗೆಟ್, ವೆಲಾಸಿಟಿ, ಪೊಸಿಷನ್ ಎಲ್ಲ ತಿಳ್ಕೊಳ್ಳುತ್ತೆ. ಸೊ ಇದರ ಬಗ್ಗೆ ಚೀನಾಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಈಗ PL15 Pakistan ಮೂಲಕ ಭಾರತಕ್ಕೆ ಸಿಕ್ಕಿರೋದ್ರಿಂದ ಸ್ಟ್ರಾಟಜಿಕಲಿ ಅಡ್ವಾಂಟೇಜ್ ಸಿಗುತ್ತೆ. ಮುಂದೆ ಏರ್ ಟು ಏರ್ ಕಾಂಬ್ಯಾಟ್ ಆದರೆ ಇದನ್ನು ಹೇಗೆ ಫೇಸ್ ಮಾಡಬೇಕು, ನಮ್ಮ ತಯಾರಿ ಏನು, ನಾವು ಹೇಗೆ ಕೌಂಟರ್ ಮಾಡಬೇಕು ಅನ್ನೋದಕ್ಕೆ ನಮಗೆ ಪ್ರಿಪರೇಷನ್ಗೆ ಒಂದಷ್ಟು ಇಂಟೆಲಿಜೆನ್ಸ್ ಈಗ ಸಿಕ್ಕಂತಾಗಿದೆ. ಜೊತೆಗೆ ಇಲ್ಲಿ ಫ್ರಾನ್ಸ್ ಕೂಡ ಇದರ ಡೇಟಾ ಕೇಳ್ತಾ ಇದೆ. ಫ್ರಾನ್ಸ್ ಚೀನಾ ಜೊತೆಗೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿಯಲ್ಲಿಲ್ಲ, ಆದರೆ ಮೀಟಿಯೋರ್ ಮಿಸೈಲ್ ಕಾರಣಕ್ಕೆ ಅವ್ರಿಗೂ ಇದು ಬೇಕು. ಮೀಟಿಯೋರ್ನ ಮಾರ್ಕೆಟ್ಗೆ ದೊಡ್ಡ ಚಾಲೆಂಜರ್ PL15 ಆಗೋ ಚಾನ್ಸಸ್ ಇದ್ದಿದ್ದರಿಂದ ಇದನ್ನು ಫ್ರಾನ್ಸ್ ಕೂಡ ಬಹಳ ಗಮನ ಕೊಟ್ಟು ನೋಡ್ತಾ ಇದೆ. ಅದರಲ್ಲಿರೋದೆಲ್ಲ ತಿಳ್ಕೊಂಡು ಅವರ ಮೀಟಿಯೋರನ್ನು ಇನ್ನಷ್ಟು ಇಂಪ್ರೂವ್ ಮಾಡ್ಕೊಳ್ಳೋಕೆ ಫ್ರಾನ್ಸ್ ಕೂಡ ಪ್ರಯತ್ನ ಪಡುತ್ತೆ. ಇನ್ನು ಜಪಾನ್ ಕೂಡ ಇದರ ಆಕ್ಸೆಸ್ ಕೇಳ್ತಾ ಇದೆ. ನಾಳೆ ಚೀನಾ ವಿರುದ್ಧ ಯುದ್ಧ ಆದರೆ ಜಪಾನ್ ಕೂಡ ಇದನ್ನು ಫೇಸ್ ಮಾಡಬೇಕಾಗತ್ತಲ್ಲ, ಅಥವಾ ಇದರ ಮುಂದಿನ ವರ್ಷನ್ ಇನ್ನೂ ಅಡ್ವಾನ್ಸ್ ವರ್ಷನನ್ನೇ ಜಪಾನ್ ಫೇಸ್ ಮಾಡಬೇಕಾಗಿ ಬರಬಹುದು. ಅದೆಲ್ಲದಕ್ಕೊಂದು ಐಡಿಯಾ ಸಿಗುತ್ತೆ ಅವ್ರಿಗೂ ಕೂಡ. ಅಲ್ಲದೆ ಉತ್ತರ ಕೊರಿಯಾ ಸೇರಿ ಇನ್ನಿತರ ದೇಶಗಳಿಗೂ ಡ್ರ್ಯಾಗನ್ ಇದನ್ನು ಹಂಚ್ಬೋದು. ಪಾಕಿಸ್ತಾನ ಕೊಟ್ಟ ಮೇಲೆ ಅವ್ರು ಯಾರೆಲ್ಲ ದುಡ್ಡು ಕೊಡ್ತಾರೆ ಅವರೆಲ್ಲರಿಗೂ ಕೊಡ್ಬೋದು, ಅಮೆರಿಕದ ಶತ್ರುಗಳಿಗೂ ಕೂಡ ಕೊಡ್ಬೋದು. ಅದೆಲ್ಲದಕ್ಕೂ ರೆಡಿ ಇರಬೇಕಲ್ಲ. ಜಪಾನ್ಗೂ ಕೂಡ ಹಾಗಾಗಿ ಇದ್ರ ಮೇಲೆ ಬಹಳ ಇಂಟ್ರೆಸ್ಟ್ ಇದೆ. ಅಗೇನ್ ಸಹಜವಾಗಿ ತೈವಾನ್ ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಹಾಗೆ ಫೈವ್ ಐಸ್ ನೇಷನ್ಸ್ ಕೂಡ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಈ ಫೈವ್ ಐಸ್ ನೇಷನ್ಸ್ ಅಂದರೆ ಯಾರು? ಅಮೆರಿಕದ ಈ ಇಂಗ್ಲಿಷ್ ಕೂಟ, ಇದು ಬ್ರಿಟಿಷ್ ಬಾಂಧವ್ಯದ ಕೂಟ. Britain, New Zealand, Canada, Australia, America ಇವರು ಸೇರ್ಕೊಂಡು ಮಾಡಿರೋದು. ಶತ್ರುಗಳ ವಿರುದ್ಧ ಇಂಟೆಲಿಜೆನ್ಸ್ ಶೇರ್ ಮಾಡಿಕೊಂಡು ನಾವು ಗಟ್ಟಿಯಾಗಿ ಒಂದು ಪ್ಲಾಟ್ಫಾರ್ಮ್ ಮಾಡೋಣ ಅಂತ. ಸೊ ಅಮೆರಿಕ ಮತ್ತು ಆಸ್ಟ್ರೇಲಿಯಾಗೆ ಚೀನಾ ದೊಡ್ಡ ಚಾಲೆಂಜರೇ, ಶತ್ರುನೇ. ಯಾವತ್ತಾದರೂ ಕೂಡ ಸಂದರ್ಭ ಬಂದರೆ ಮಿಲಿಟರಿ ಕಾನ್ಫ್ಲಿಕ್ಟ್ ಕೂಡ ಆಗಬಹುದು. ಅಮೆರಿಕದ ವಿರುದ್ಧ ಆಯಿತು ಅಂದರೆ ಇವ್ರ ವಿರುದ್ಧನೂ ಆದಂಗೇನೆ ಅಲ್ವಾ? ಹೀಗಾಗಿ ಚೀನಾದ ಈ ಮಿಸೈಲ್ನ ಸಾಮರ್ಥ್ಯ ಇವರಿಗೂ ಬೇಕಾಗ್ತಿದೆ. ಇದೇ ಕಾರಣಕ್ಕೆ ಚೀನಾದ ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ ಇದು ಭಾರತ ಮತ್ತು ಅಮೆರಿಕನ್ ಇಂಟೆಲಿಜೆನ್ಸ್ ಕೈಗೆ ಸಿಗುತ್ತೆ, ಪೂರ್ತಿ ಮಾಹಿತಿ ಗೊತ್ತಾಗ್ಬಿಡುತ್ತೆ ಅವರಿಗೆ ಅಂತ ಕಳವಳ ವ್ಯಕ್ತಪಡಿಸಿರೋದು. ಚೀನಾ ಕನಸಿಗೆ ಏಟು. ಸ್ನೇಹಿತರೆ, ಚೀನಾ ತನ್ನ ಸೋ ಕಾಲ್ಡ್ ಬಲಿಷ್ಠ ವಿಮಾನಗಳಿಗೆ ತನ್ನ ಅಳವಡಿಸೋಕೆ ಲೆಕ್ಕಾಚಾರ ಇತ್ತು. J-20C, J-16, J10C, J-11B ಹಾಗೆ J-17ಗೆ ಅದನ್ನು ಯೂಸ್ ಮಾಡೋಕೆ ಮುಂದಾಗಿದೆ. ಹಾಗೆ J-20 stealth fighter ಜೆಟ್ಟಲ್ಲೂ ಕೂಡ ಅದನ್ನು ಕ್ಯಾರಿ ಮಾಡ್ಬೋದು ಅಂತ ಚೀನಾ ಹೇಳ್ತಾ ಇದೆ. ಸೊ ಇದರ ಟೆಕ್ನಾಲಜಿ ವೈರಿಗಳಿಗೆ ಸಿಕ್ಕಿದ್ರೆ ಚೀನಾದ ವಾರ್ ಸ್ಟ್ರಾಟಜಿಗೆ ದೊಡ್ಡ ಪೆಟ್ಟು ಕೊಟ್ಟಂತಾಗತ್ತೆ. ಅಲ್ಲದೆ ಅನೇಕ ದೇಶಗಳು ಚೀನಾದ ಜೆಟ್ಗಳ ಕಡೆಗೆ ಇಂಟ್ರೆಸ್ಟ್ ತೋರಿಸೋದನ್ನು ಕೂಡ ಬಿಟ್ಟು ಬಿಡಬಹುದು. ನೈಜೀರಿಯಾ, ಮಯನ್ಮಾರ್ ಸೇರಿದಂತೆ ಕೆಲ ಏಷ್ಯಾ, ಆಫ್ರಿಕನ್ ರಾಷ್ಟ್ರಗಳು ಚೀನಾ ಸಾಮಾನಿನ ಕಡೆಗೆ ಆಕರ್ಷಿತರಾಗಿದ್ದರು. ಕಂಪ್ಲೇಂಟ್ ಕೂಡ ಹೇಳ್ತಾ ಇದ್ರು, ಬಟ್ ಕಮ್ಮಿ ರೇಟಿಗೆ ಕೊಡ್ತಾರಲ್ಲ, ಹಾಗಾಗಿ ಸರಿ ಇಲ್ಲ ರೀ ನಿಮ್ಮದು ಲೋ ಕ್ವಾಲಿಟಿ ರೀ ಅಂತ ಹೇಳಿ ಇನ್ನಷ್ಟು ಬಾರ್ಗೇನ್ ಮಾಡಿ ತಗೊಳ್ತಾ ಇದ್ರು. ಹಾಗಿರ್ಬೇಕಾದ್ರೆ ಅವರ ಬ್ರಹ್ಮಾಸ್ತ್ರದ ಎಲ್ಲ ರಹಸ್ಯಗಳು ಬಯಲಾಗಿಬಿಟ್ರೆ, ಚೀನಾದ ಶತ್ರುಗಳಿಗೆ ಗೊತ್ತಾಗಿಬಿಟ್ರೆ ಅದರ ವ್ಯಾಲ್ಯೂ ಡೌನ್ ಆಗಿಬಿಡುತ್ತಲ್ಲ, ಆ ಚಿಂತೆ ಚೀನಾಗಿರುತ್ತೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಅಮೆರಿಕ ಬಳಿ AIM-120 AMRAAM ಅನ್ನೋ ಮಿಸೈಲ್ ಇದೆ. ಇದು F series ವಿಮಾನಗಳಲ್ಲಿ ಬಳಕೆಯಾಗುತ್ತೆ. 90 ಕಿಲೋಮೀಟರ್ ರೇಂಜ್, ಗಂಟೆಗೆ 5000 ಕಿಲೋಮೀಟರ್ ವೇಗ ಇದೆ. ಇದರ ಮಾರ್ಕೆಟ್ ಹಾಳು ಮಾಡೋಕೆ ಚೀನಾ ತುಂಬ ಪ್ರಯತ್ನ ಪಟ್ಟಿತ್ತು. ಈ ಪಾಕಿಸ್ತಾನ ತನ್ನ F-16 ಮಿಸೈಲ್ಗೆ ಇದೇ ಮಿಸೈಲ್ ಬಳಸ್ತಾ ಇತ್ತು. 2019ರಲ್ಲಿ ಬಾಲಕೋಟ್ ಸ್ಟ್ರೈಕ್ ಆದಾಗ ನಮ್ಮ ಮಿಗ್ ಮೇಲೆ ಇದೇ ಆಯುಧವನ್ನು ಹಾರಿಸಿತ್ತು F-16 ಮೂಲಕ ಪಾಕಿಸ್ತಾನ. ಆದರೆ ಚೀನಾ ಪಾಕಿಸ್ತಾನಕ್ಕೆ ನೋಡಿ ನಮ್ಮದೇ ಚೆನ್ನಾಗಿದೆ ಮಿಸೈಲ್ ಅಂತ ಹೇಳಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿ ಆಸೆ ತೋರಿಸಿ ಅದನ್ನು ಕೊಟ್ಟಿತ್ತು ಕೈಗೆ. ಜೊತೆಗೆ ಫ್ರಾನ್ಸ್ನ ಮೀಟಿಯೋರ್, ರಷ್ಯಾದ R-37 ಮಿಸೈಲ್ಗೂ ಇದು ಕೌಂಟರ್ ಮಾಡುತ್ತೆ ಅಂತ ಚೀನಾ ಹೇಳಿತ್ತು. R-73 ಅಂತ ಹೇಳಿದ್ವಲ್ಲ ಆರಂಭದಲ್ಲಿ, ಅದು ಸ್ವಲ್ಪ ಹಳೇದು. ಈ R-37 ಇದೆಯಲ್ಲ, ಇದು ಹೈಪರ್ಸಾನಿಕ್. ಚೀನಾದ ಆಯುಧ ಇದರ ಹತ್ರಕ್ಕೂ ಬರೋಕ್ಕಾಗಲ್ಲ, ಯಾಕಂದರೆ ಅದರ ರೇಂಜ್ 400 ಕಿಲೋಮೀಟರ್ ದೂರ ಇದೆ. ಗಂಟೆಗೆ 7400 ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ ಇದು. ಆದರೆ ಚೀನಾ ಸುಮ್ಮನೆ ಅದಕ್ಕೆಲ್ಲ ಪ್ರತಿಸ್ಪರ್ಧಿ ಅಂತ ಬಿಲ್ಡಪ್ ಕೊಟ್ಟಿದ್ದನ್ನು ಮುಂದೆ ಇಡ್ತಾ ಇತ್ತು. ಆದರೆ ಇದರ ಬಣ್ಣ ಈಗ ಜಗತ್ತಿನ ಮುಂದೆ ಬಯಲಾಗ್ತಾ ಇದೆ. ಚೀನಾಗೆ ಚಿಂತೆ ಶುರುವಾಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.